ಪ್ರಧಾನಿ ಕಚೇರಿ ಇನ್ಮುಂದೆ ಸೇವಾ ತೀರ್ಥ. ಮಕರ ಸಂಕ್ರಾಂತಿಗೆ ಹೊಸ ಅತ್ಯಾಧುನಿಕ ಕಚೇರಿಗೆ ಶಿಫ್ಟ್ ಆಗಲಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. 1000 ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗಿದೆ 3 ಕಟ್ಟಡಗಳ ಹೊಸ ಸಂಕೀರ್ಣ. 7 ದಶಕಗಳ ಕಾಲ ದೇಶದ ಅಧಿಕಾರ ಕೇಂದ್ರವಾಗಿದ್ದ ಸೌತ್ ಬ್ಲಾಕ್ ಆಗಲಿದೆ ವಸ್ತು ಸಂಗ್ರಹಾಲಯ. ಪ್ರಧಾನಿ ನರೇಂದ್ರ ಮೋದಿ ಅವರ ಹೊಸ ಕಚೇರಿ ಸೇವಾ ತೀರ್ಥ ಸಿದ್ಧವಾಗಿದ್ದು, ಈ ವಾರ ಮಕರ ಸಂಕ್ರಾಂತಿಯಂದು ಅವರು ಈವರೆಗೆ ಇದ್ದ ಸೌತ್ ಬ್ಲಾಕ್ನಿಂದ ಅಲ್ಲಿಗೆ ಸ್ಥಳಾಂತರಗೊಳ್ಳಲಿದ್ದಾರೆ. ಸೆಂಟ್ರಲ್ ವಿಸ್ತಾ ಪುನರಾಭಿವೃದ್ಧಿ ಯೋಜನೆಯ ಭಾಗವಾಗಿ ಈ ಹೊಸ ಸಂಕೀರ್ಣವನ್ನು ನಿರ್ಮಿಸಲಾಗಿದೆ. ಈ ಸಂಕೀರ್ಣದಲ್ಲಿ ಪ್ರಧಾನಮಂತ್ರಿ ಕಚೇರಿ, ಕ್ಯಾಬಿನೆಟ್ ಸೆಕ್ರೆಟರಿಯೇಟ್ ಹಾಗೂ ರಾಷ್ಟ್ರೀಯ ಭದ್ರತಾ ಮಂಡಳಿ ಸೆಕ್ರೆಟರಿಯೇಟ್ ಅಂದ್ರೆ NSCS ಇರಲಿದ್ದು, ಪ್ರತಿಯೊಂದಕ್ಕೂ ಪ್ರತ್ಯೇಕ ಕಟ್ಟಡಗಳಿರಲಿವೆ. ನಿರ್ಮಾಣ ಹಂತದಲ್ಲಿ ಈ ಸಂಕೀರ್ಣವನ್ನ ಎಕ್ಸಿಕ್ಯೂಟಿವ್ ಎನ್ಕ್ಲೇವ್ ಅಂತ ಕರೆಯಲಾಗ್ತಾ ಇತ್ತು. ಆದರೆ ಸರ್ಕಾರ ಇದಕ್ಕೆ ಸೇವಾ ತೀರ್ಥ ಅಂತ ಹೆಸರನ್ನ ಕೊಟ್ಟಿದ್ದು, ಇದರ ಅರ್ಥ ಸೇವೆಯ ಸ್ಥಳ. ಈ ಬೃಹತ್ ಕ್ಯಾಂಪಸ್ 3 ಕಟ್ಟಡಗಳನ್ನು ಹೊಂದಿದೆ. ಸೇವಾ ತೀರ್ಥ 1ರಲ್ಲಿ ಪ್ರಧಾನಮಂತ್ರಿ ಕಚೇರಿ ಕಾರ್ಯನಿರ್ವಹಿಸಲಿದ್ದು, ಸೇವಾ ತೀರ್ಥ 2ರಲ್ಲಿ ಕ್ಯಾಬಿನೆಟ್ ಸೆಕ್ರೆಟರಿಯೇಟ್ ಮತ್ತು ಸೇವಾ ತೀರ್ಥ 3ರಲ್ಲಿ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಅವರ ಕಚೇರಿಯೊಂದಿಗೆ ರಾಷ್ಟ್ರೀಯ ಭದ್ರತಾ ಮಂಡಳಿ ಸೆಕ್ರೆಟರಿಯೇಟ್ ಕಾರ್ಯನಿರ್ವಹಿಸಲಿದೆ. ಸೆಂಟ್ರಲ್ ವಿಸ್ಟಾ ಪುನರಾಭಿವೃದ್ಧಿಯ ಇತರೆ ಹಲವು ಕಟ್ಟಡಗಳು ಈಗಾಗಲೇ ಈ ಪ್ರದೇಶದಲ್ಲಿ ನಿರ್ಮಾಣಗೊಂಡಿವೆ. ಹೊಸ ಸಂಸತ್ ಭವನ ಹಾಗೂ ವೈಸ್ ಪ್ರೆಸಿಡೆಂಟ್ಸ್ ಎನ್ಕ್ಲೇವ್ ಪೂರ್ಣಗೊಂಡಿವೆ. ಕಚೇರಿಯ ಜೊತೆಗೆ ಪ್ರಧಾನಮಂತ್ರಿಯ ಹೊಸ ನಿವಾಸವನ್ನು ಕಚೇರಿ ಸಂಕೀರ್ಣದ ಸಮೀಪದಲ್ಲೇ ನಿರ್ಮಿಸಲಾಗ್ತಿದೆ. ನಿರ್ಮಾಣ ಕಾರ್ಯ ಪೂರ್ಣಗೊಂಡ ಬಳಿಕ ಅವರು ಪ್ರಸ್ತುತ 7 ಲೋಕ ಕಲ್ಯಾಣ್ ಮಾರ್ಗದಲ್ಲಿರುವ ನಿವಾಸದಿಂದ ಹೊಸ ನಿವಾಸಕ್ಕೆ ಸ್ಥಳಾಂತರ ಆಗಲಿದ್ದಾರೆ. ಹೊಸ ಕಚೇರಿ ಸಂಕೀರ್ಣವನ್ನ ಭೇಟಿ ನೀಡುವ ಗಣ್ಯರ ಆತಿಥ್ಯ ವಹಿಸುವಂತೆ ವಿನ್ಯಾಸಗೊಳಿಸಲಾಗಿದ್ದು, ಆಧುನಿಕ ಸೌಲಭ್ಯಗಳ ಕೊಠಡಿಗಳನ್ನು ಒಳಗೊಂಡಿದೆ. ಒಳಾಂಗಣ ವಿನ್ಯಾಸದಲ್ಲಿ ಭಾರತದ ಸಂಸ್ಕೃತಿ ಮತ್ತು ಸಂಪ್ರದಾಯಗಳನ್ನು ಪ್ರತಿಬಿಂಬಿಸುವ ಅಂಶಗಳೊಂದಿಗೆ ಸುಧಾರಿತ ತಂತ್ರಜ್ಞಾನವನ್ನು ಸಂಯೋಜಿಸಲಾಗಿದೆ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಸಂಪುಟ ಸಭೆಗಳಿಗಾಗಿ ಹೊಸದಾಗಿ ವಿನ್ಯಾಸಗೊಳಿಸಲಾದ ಸಭಾಂಗಣವನ್ನು ನಿರ್ಮಿಸಲಾಗಿದೆ. ಪ್ರಧಾನಮಂತ್ರಿ ಕಚೇರಿ ತೆರೆದ ಮಹಡಿ ವಿನ್ಯಾಸದಲ್ಲಿ ಕಾರ್ಯನಿರ್ವಹಿಸಲಿದ್ದು, ಇದು ಹೆಚ್ಚು ಸಹಯೋಗದ ಕೆಲಸದ ವಾತಾವರಣವನ್ನು ಉತ್ತೇಜಿಸುವ ಗುರಿ ಹೊಂದಿದೆ. ಹೊಸ ಅಧಿಕಾರ ಕೇಂದ್ರ, ಪ್ರಧಾನಮಂತ್ರಿ ಕಚೇರಿ, ಸಂಪುಟ ಸಚಿವಾಲಯ ಹಾಗೂ ರಾಷ್ಟ್ರೀಯ ಭದ್ರತಾ ಮಂಡಳಿ ಸೆಕ್ರೆಟರಿಯೇಟ್ ತಲಾ ಒಂದೊಂದು ಕಟ್ಟಡವನ್ನ ಈ ಸಂಕೀರ್ಣದಲ್ಲಿ ಹೊಂದಿವೆ. ಇದಕ್ಕೂ ಮೊದಲು ಸಂಪುಟ ಸಚಿವಾಲಯ ರಾಷ್ಟ್ರಪತಿ ಭವನದ ಆವರಣದಲ್ಲಿ ಕಾರ್ಯನಿರ್ವಹಿಸ್ತಾ ಇತ್ತು. ರಾಷ್ಟ್ರೀಯ ಭದ್ರತಾ ಮಂಡಳಿ ಸೆಕ್ರೆಟರಿಯೇಟ್ ಪಾರ್ಲಿಮೆಂಟ್ ಸ್ಟ್ರೀಟ್ನಲ್ಲಿರುವ ಸರ್ದಾರ್ ಪಟೇಲ್ ಭವನದಿಂದ ಕಾರ್ಯನಿರ್ವಹಿಸುತ್ತಿತ್ತು. ಎಕ್ಸಿಕ್ಯೂಟಿವ್ ಎನ್ಕ್ಲೇವ್ ಭಾಗ 1ರ ಜೊತೆಗೆ ಎಕ್ಸಿಕ್ಯೂಟಿವ್ ಎನ್ಕ್ಲೇವ್ ಭಾಗ 2 ಅಂತ ಕರೆಯಲ್ಪಡುವ ಪ್ರಧಾನಮಂತ್ರಿಯ ಹೊಸ ನಿವಾಸವು ಸಮೀಪದಲ್ಲೇ ನಿರ್ಮಾಣ ಹಂತದಲ್ಲಿದೆ. ಹೊಸ ಪ್ರಧಾನಮಂತ್ರಿ ಕಚೇರಿ ಕಟ್ಟಡದಲ್ಲಿನ ಹೆಚ್ಚಿನ ಕಚೇರಿಗಳು ಸೆಂಟ್ರಲ್ ವಿಸ್ಟಾ ಯೋಜನೆಯಡಿ ಇತ್ತೀಚೆಗೆ ಪೂರ್ಣಗೊಂಡ ಸಚಿವಾಲಯಗಳ ಕಟ್ಟಡಗಳಾದ ಕರ್ತವ್ಯ ಭವನದಲ್ಲಿರುವಂತೇನೆ ಆಧುನಿಕ ಕೆಲಸದ ಸ್ಥಳಗಳನ್ನು ಹೊಂದಿವೆ ಅಂತ ಮೂಲಗಳು ತಿಳಿಸಿವೆ. ಪ್ರಧಾನಮಂತ್ರಿ ಕಚೇರಿ ಹಾಗೂ ಉನ್ನತ ಮಟ್ಟದ ಭೇಟಿಗಳ ಸಮಯದಲ್ಲಿ ವಿದ್ಯುಕ್ತ ಉದ್ದೇಶಗಳಿಗಾಗಿ ಬಳಸಲಾಗುವ ಕೊಠಡಿಗಳು ಬಳಕೆಯ ಸ್ವರೂಪಕ್ಕೆ ಅನುಗುಣವಾಗಿ ವಿನ್ಯಾಸಗೊಳಿಸಲಾಗಿದೆ. ಈ ಸಂಕೀರ್ಣವನ್ನ ಲಾರ್ಸೆನ್ ಅಂಡ್ ಟೂಬ್ರೋ ಸಂಸ್ಥೆ ಕೇಂದ್ರ ಲೋಕೋಪಯೋಗಿ ಇಲಾಖೆ ಅಂದ್ರೆ CPWDಗಾಗಿ ನಿರ್ಮಿಸಿದ್ದು, 2022ರಲ್ಲಿ ಒಪ್ಪಂದ ನೀಡಲಾಗಿತ್ತು.
ಹೊಸದಿಲ್ಲಿಯ ಎಕ್ಸಿಕ್ಯೂಟಿವ್ ಎನ್ಕ್ಲೇವ್ ನಿರ್ಮಾಣದ ಒಪ್ಪಂದವನ್ನ ಸಿಪಿಡಬ್ಲ್ಯೂಡಿ ಲಾರ್ಸನ್ ಅಂಡ್ ಟೂಬ್ರೋ ಲಿಮಿಟೆಡ್ಗೆ ನವೆಂಬರ್ 15, 2022ರಂದು ಟೆಂಡರ್ಗೆ ಹಾಕಲಾದ ಅಂದಾಜು ವೆಚ್ಚಕ್ಕಿಂತ 10.44% ಕಡಿಮೆ ದರದಲ್ಲಿ ನೀಡಿತ್ತು. ಇದರ ಮೊತ್ತ 1,181 ಕೋಟಿ ರೂಪಾಯಿ. ನಿರ್ಮಾಣ ಸಂಸ್ಥೆ 24 ತಿಂಗಳ ಒಳಗೆ ಕಾಮಗಾರಿಯನ್ನು ಪೂರ್ಣಗೊಳಿಸಬೇಕಾಗತ್ತೆ ಅಂತ ಸಿಪಿಡಬ್ಲ್ಯೂಡಿ ನವೆಂಬರ್ 24, 2022ರಂದು ಎಕ್ಸ್ನಲ್ಲಿ ಪ್ರಕಟಿಸಿದ ಪೋಸ್ಟ್ನಲ್ಲಿ ತಿಳಿಸಿತ್ತು. ಅಂದಿನಿಂದ ವಸತಿ ಮತ್ತು ನಗರ ವ್ಯವಹಾರಗಳ ಸಚಿವಾಲಯ ಹಾಗೂ ಸಿಪಿಡಬ್ಲ್ಯೂಡಿ ಯೋಜನೆಯ ಕುರಿತು ಹೆಚ್ಚಿನ ಮಾಹಿತಿಯನ್ನು ಬಹಿರಂಗಪಡಿಸಿಲ್ಲ. ಭದ್ರತಾ ದೃಷ್ಟಿಯಿಂದ ಈ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ ಅಂತ ಮೂಲಗಳು ಹೇಳಿವೆ. ದೇಶದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರ ಕಾಲದಲ್ಲೇ ಪ್ರಧಾನಮಂತ್ರಿ ಕಚೇರಿ ಸೌತ್ ಬ್ಲಾಕ್ನಿಂದ ಕಾರ್ಯನಿರ್ವಹಿಸುತ್ತಿದೆ. 1920-30ರ ದಶಕದಲ್ಲಿ ಬ್ರಿಟಿಷ್ ಸರ್ಕಾರ ನಾರ್ತ್ ಬ್ಲಾಕ್ ಜೊತೆಗೆ ಈ ಕಟ್ಟಡಗಳನ್ನು ಸೆಕ್ರೆಟರಿಯೇಟ್ಗಳಾಗಿ ನಿರ್ಮಿಸಿತ್ತು. ಈ ಪ್ರದೇಶದ ಪುನರಾಭಿವೃದ್ಧಿಯ ಭಾಗವಾಗಿ ಸಿಪಿಡಬ್ಲ್ಯೂಡಿ ಸೌತ್ ಬ್ಲಾಕ್ ಮತ್ತು ನಾರ್ತ್ ಬ್ಲಾಕ್ಗಳನ್ನು ರಾಷ್ಟ್ರೀಯ ವಸ್ತು ಸಂಗ್ರಹಾಲಯಗಳಾಗಿ ಪರಿವರ್ತಿಸಲು ಸಜ್ಜಾಗಿದ್ದು, ರೈಸಿನಾ ಬೆಟ್ಟದ ಮೇಲಿರುವ ಕೆಂಪು ಮರಳುಗಲ್ಲಿನ ಈ ಕಟ್ಟಡಗಳು ಮೊದಲ ಬಾರಿಗೆ ಸಾರ್ವಜನಿಕರಿಗೆ ತೆರೆಯಲಿವೆ. ಗೃಹ ವ್ಯವಹಾರ ಹಾಗೂ ಹಣಕಾಸು ಸಚಿವಾಲಯಗಳು ಜನ್ಪಥ್ನಲ್ಲಿರುವ ಹೊಸ ಕರ್ತವ್ಯ ಭವನ ಸಂಕೀರ್ಣಕ್ಕೆ ಸ್ಥಳಾಂತರಗೊಂಡ ಬಳಿಕ ನಾರ್ತ್ ಬ್ಲಾಕ್ನ ಪುನರ್ ನಿರ್ಮಾಣ ಕಾರ್ಯ ಕಳೆದ ವರ್ಷ ಆರಂಭ ಆಗಿದೆ. ಸೌತ್ ಬ್ಲಾಕ್ನ ಪುನರ್ ನಿರ್ಮಾಣಕ್ಕಾಗಿ ಸಿಪಿಡಬ್ಲ್ಯೂಡಿ ಈಗಾಗಲೇ ಟೆಂಡರ್ ಕರೆದಿದ್ದು, ಕಟ್ಟಡ ಖಾಲಿಯಾದ ನಂತರ ಕಾಮಗಾರಿ ಆರಂಭ ಆಗಲಿದೆ. 2019ರಲ್ಲಿ ವಸತಿ ಹಾಗೂ ನಗರಾಭಿವೃದ್ಧಿ ಸಚಿವಾಲಯ ಘೋಷಣೆ ಮಾಡಿದ ಸೆಂಟ್ರಲ್ ವಿಸ್ಟಾ ಪುನರಾಭಿವೃದ್ಧಿ ಯೋಜನೆ 2023ರಲ್ಲಿ ಪೂರ್ಣಗೊಂಡ ಹೊಸ ಸಂಸತ್ ಭವನ, 2024ರಲ್ಲಿ ಪೂರ್ಣಗೊಂಡ ವೈಸ್ ಪ್ರೆಸಿಡೆಂಟ್ಸ್ ಎನ್ಕ್ಲೇವ್ ಹಾಗೂ 10 ಹೊಸ ಸಾಮಾನ್ಯ ಕೇಂದ್ರ ಸಚಿವಾಲಯ ಕಟ್ಟಡಗಳ ನಿರ್ಮಾಣವನ್ನು ಒಳಗೊಂಡಿದೆ. ಅವುಗಳಲ್ಲಿ ಮೊದಲ 3 ಕಟ್ಟಡಗಳನ್ನು ನಿರ್ಮಿಸಲಾಗಿದ್ದು, 2025ರಲ್ಲಿ ಅವುಗಳಿಗೆ ಕರ್ತವ್ಯ ಭವನ ಅಂತ ಹೆಸರು ನೀಡಲಾಗಿದೆ. ಹಳೆಯ ಸೌತ್ ಬ್ಲಾಕ್ ಕಟ್ಟಡ ಹೇಗಿದೆ? ಸೌತ್ ಬ್ಲಾಕ್ ವಿದೇಶಾಂಗ ಸಚಿವಾಲಯ, ಪ್ರಧಾನಮಂತ್ರಿ ಕಚೇರಿ ಮತ್ತು ರಕ್ಷಣಾ ಸಚಿವಾಲಯಗಳನ್ನು ಒಳಗೊಂಡ ಕಟ್ಟಡ ಆಗಿದೆ. ವಿದೇಶಾಂಗ ಸಚಿವಾಲಯದ ಕಚೇರಿಗಳು ಜವಾಹರ್ಲಾಲ್ ನೆಹರು ಭವನ, ಶಾಸ್ತ್ರಿ ಭವನ, ಪಾಟಿಯಾಲ ಹೌಸ್ ಮತ್ತು ಐಎಸ್ಐಎಲ್ ಕಟ್ಟಡದಲ್ಲೂ ಕಾರ್ಯನಿರ್ವಹಿಸುತ್ತಿವೆ. ರಸ್ತೆ ಪಕ್ಕದಲ್ಲಿರುವ ಸೌತ್ ಬ್ಲಾಕ್ ಮತ್ತು ನಾರ್ತ್ ಬ್ಲಾಕ್ಗಳನ್ನು 1931ರಲ್ಲಿ ರೈಸಿನಾ ಬೆಟ್ಟದ ತುದಿಯಲ್ಲಿ ನಿರ್ಮಿಸಲಾಯಿತು. 20ನೇ ಶತಮಾನದ ಆರಂಭದಲ್ಲಿ ಬ್ರಿಟನ್ನ ಖ್ಯಾತ ವಾಸ್ತುಶಿಲ್ಪಿಗಳಲ್ಲಿ ಒಬ್ಬರಾದ ಹರ್ಬರ್ಟ್ ಬೇಕರ್ ವಿನ್ಯಾಸಗೊಳಿಸಿದ ಈ ಎರಡು ಸಚಿವಾಲಯದ ಕಟ್ಟಡಗಳು ರಾಷ್ಟ್ರಪತಿ ಭವನದ ಸಮೀಪದಲ್ಲಿವೆ. ಸೌತ್ ಬ್ಲಾಕ್ ಕಮಾನು ಮೆಟ್ಟಿಲುಗಳು ಮತ್ತು ಎತ್ತರದ ಛಾವಣಿಯನ್ನು ಹೊಂದಿರುವ ಭವ್ಯ ಕಟ್ಟಡ. ಹರ್ಬರ್ಟ್ ಬೇಕರ್ ಮತ್ತು ಹೊಸದಿಲ್ಲಿಯ ಸರ್ಕಾರಿ ಕಟ್ಟಡಗಳನ್ನು ವಿನ್ಯಾಸಗೊಳಿಸಿದ ಎಡ್ವಿನ್ ಲುಟಿಯನ್ಸ್ ಅವರು ಜಾಲಿ ಹಾಗೂ ಚಜ್ಜಾ ಎಂಬ ವಿಶಿಷ್ಟ ಭಾರತೀಯ ವಾಸ್ತುಶಿಲ್ಪ ವೈಶಿಷ್ಟ್ಯಗಳನ್ನು ಅಳವಡಿಸಿಕೊಂಡಿದ್ರು. ಸಂಕೀರ್ಣವಾಗಿ ಕೆತ್ತಿದ ಅಲಂಕಾರಿಕ ಕಲ್ಲಿನ ಪರದೆ ಆಗಿರುವ ಜಾಲಿ ಭಾರತೀಯ ಹವಾಮಾನಕ್ಕೆ ಅನುಕೂಲಕರವಾಗಿದೆ. ಕಲ್ಲಿನ ತೆಳುವಾದ ಛಜ್ಜ ಅಂದರೆ ಗೋಡೆಗಿಂತ ಮುಂದೆ ಚಾಚಿರುವ ಛಾವಣಿ ಬೇಸಿಗೆಯ ಬಿಸಿಲು ಮತ್ತು ಮಳೆಯಿಂದ ಗೋಡೆಗಳು ಹಾಗೂ ಕಿಟಕಿಗಳನ್ನು ರಕ್ಷಿಸುತ್ತೆ. ವಿನ್ಯಾಸಕರು ಅಳವಡಿಸಿಕೊಂಡ ಮತ್ತೊಂದು ವೈಶಿಷ್ಟ್ಯ ಅಂದ್ರೆ ಛತ್ರಿ ಅಥವಾ ಛತ್ರಿ ಆಕಾರದ ಗುಮ್ಮಟ.
ಈ ಎಲ್ಲ ವೈಶಿಷ್ಟ್ಯಗಳು ಸೌತ್ ಬ್ಲಾಕ್ನಲ್ಲಿ ಸ್ಪಷ್ಟವಾಗಿ ಕಾಣಸಿಗತ್ತೆ. ದಶಕಗಳಿಂದ ದೇಶದ ಉನ್ನತ ಕಚೇರಿಗಳನ್ನು ಹೊಂದಿರುವ ಸೌತ್ ಬ್ಲಾಕ್ ಮತ್ತು ನಾರ್ತ್ ಬ್ಲಾಕ್ ಕಟ್ಟಡಗಳನ್ನು ಪ್ರಸ್ತಾವಿತ ಯುಗೆ ಯುಗೀನ್ ಭಾರತ್ ಸಂಗ್ರಹಾಲಯ ಯೋಜನೆಯಡಿ ವಸ್ತು ಸಂಗ್ರಹಾಲಯಗಳನ್ನಾಗಿ ಪರಿವರ್ತಿಸಲು ಯೋಜಿಸಲಾಗಿದೆ. ಈ ರೂಪಾಂತರಕ್ಕೆ ಬೆಂಬಲ ನೀಡುವ ಉದ್ದೇಶದಿಂದ ಫ್ರಾನ್ಸ್ನ ವಸ್ತು ಸಂಗ್ರಹಾಲಯ ಅಭಿವೃದ್ಧಿ ಸಂಸ್ಥೆಯೊಂದಿಗೆ ಒಪ್ಪಂದಕ್ಕೆ ಸಹಿ ಹಾಕಲಾಗಿದೆ. ಇದರ ಮೂಲಕ ಈ ಪುರಾತನ ಕಟ್ಟಡಗಳು ಭಾರತದ ರಾಜಕೀಯ ಮತ್ತು ಸಾಂಸ್ಕೃತಿಕ ಇತಿಹಾಸವನ್ನ ಬಿಂಬಿಸಲಿವೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.